ಸರ್, ನಿನ್ನೆ jagadish shetter ಅವರು bjp ಸೇರ್ಪಡೆ ಆಗಿದ್ದಾರೆ.
ಆ, ನಮ್ಮ ಹಿರಿಯ ನಾಯಕರು, ನಮ್ಮಲ್ಲಿ ಎಲ್ಲರ ವಿಶ್ವಾಸವನ್ನು ಗಳಿಸಿಕೊಂಡಂಥವ್ರು, ಅವರ ಕುಟುಂಬಸ್ಥರು ಇಡೀ ದಕ್ಷಿಣ ಭಾರತದ ಪ್ರಥಮ ಶಾಸಕರು, ಜನಸಂಘದಿಂದ ಆದಂಥವ್ರು, ಒಂಥರ ಒಳ್ಳೆ ಬಾಂಧವ್ಯ ಸಂಬಂಧ ಇದೆ. ಒಂಥರ ನ್ಯಾಚುರಲೈಸ್, ಒಂಥರ ಭಾರತೀಯ ಜನತಾ ಪಾರ್ಟಿ ಅವರ ಕಣಕಣದಲ್ಲೂ ಭಾರತೀಯ ಜನತಾ ಪಾರ್ಟಿ ಯಾವುದೋ ಒಂದು ವ್ಯತ್ಯಾಸದಲ್ಲಿ ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದ್ರು. ಯಾವುದೋ ಒಂದು ಸಂದರ್ಭದಲ್ಲಿ ಕೆಟ್ಟ ಕಾಲದಲ್ಲಿ ಇವತ್ತು ಅವ್ರು ಮರಳಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ನಿಜಕ್ಕೂ ನಮ್ಗೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ನಮ್ಮ ಹಿರಿಯ ನಾಯಕರು ಮತ್ತೊಮ್ಮೆ ಮರಳಿ ಗೂಡಿಗೆ ಅನ್ನುವಂಥ ರೀತಿಯಲ್ಲಿ ಆಗಿರುವಂಥದ್ದು ನಮ್ಗೆಲ್ಲರಿಗೂ ಸಂತೋಷ ತಂದಿದೆ. ಅವರಿಗೆ ಸ್ವಾಗತವನ್ನು ಬಯಸ್ತೀವಿ. ದೊಡ್ಡ ಶಕ್ತಿ ಕರ್ನಾಟಕದಲ್ಲಿ ತುಂಬಿದಂತಾಗಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲೂ ವಿಶೇಷವಾಗಿ ಆ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಸಂಚಲನ. ಇವತ್ತು ನಮಗೆಲ್ಲ ಬಹಳ ವಿಶ್ವಾಸ ಇದೆ. ಇವತ್ತೇನು ಇಪ್ಪತ್ತೆಂಟು ಸೀಟು ಕರ್ನಾಟಕದಲ್ಲಿ ಗೆಲ್ಲಬೇಕು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಕರ್ನಾಟಕದ ಜನರ, ಭಾರತೀಯರ ಆಶಯ ಖಂಡಿತ ಈಡೇರುವಂಥದ್ದಾಗುತ್ತೆ.